ಕಣ್ಣೇನು ಕಾಣ್ತಾವ? ಕಣ್ಣಿನ ಮನೆಗಿಟ್ಟು ಬಂದೀಯ.
ನೀನು ತೆರೆದುಕೊಂಡು ಅಡ್ಡಾಡ, ನೀ ಯಾಕೆ ಮುಚ್ಕೊಂಡು ಅಡ್ಡಾಡಕತ್ತಿ? ಅದೇನ ಅಂದಾರಲ್ಲ, ಮೀಸಿ ಬಂದವ್ ದೇಶ ಕಾಣಲಿಲ್ಲ ಅಂತ, ಹಂಗ ಅಡ್ಡಾಡಬೇಡ, ತೆರೆದುಕೊಂಡು ಅಡ್ಡಾಡ.
ಅದೇನ ಅಂತಾರಲ್ಲ, ಏನ ಬಂದಕ್ಕೆ ಇದೇನ ಕಾಣೋದಿಲ್ಲ ನಂಗತ್ಲೆ ಅಡ್ಡಾಡಬೇಡ. ನೀನು ತರ್ಕಂಡ್ ಅಡ್ಡಾಡ. ಏನು ಯಾಕ ವಿಜಯ ರಾಷ್ಟ್ರ ಪ್ರಶಸ್ತಿ ಪಡೆದಂತ ನನಗ ಆಯ್ತು.
ವಿಜಯ ರಾಜೇಶ್ವ
ಹ್ಞೂ, ನಿಮ್ಮೂನು ಉದ್ದೇಶ
ಯಾವ ಪ್ರಶಸ್ತಿ ಪಡೆದಿ ನೀನು?
ರಾಜ್ಯ ಪ್ರಶಸ್ತಿ ವಿಜೇತನ.
ನೀನು ಅಬ್ಬಾ ಅಬ್ಬಾ,
ಹಾ, ಮತ್ತೆ ನಿಮ್ಮವನು
ನಿನ್ನಂತ ಕಲಾವಿದ ನಾ ಏನಾರ ಮದ್ವೆ ಆಗಿದ್ನಿ ಅಂದ್ರ ನಿನ್ನ ಬಾಯಿಗೆ ಲಗಮ ಆಗ್ತಿದ್ದೆ.
ಮೊದಲು ಮಲ ಮಚ್ಕೋ, ಮಲಾಮ.
ಯಾಕ
ಎಳ್ನೀರು ಕೊಚ್ಚಬೇಕಾದ್ರೆ ಕೈಗೆ ಮಚ್ಚೋಕಂದಿಲ್ಲ.
ಯಾಕ ಮಾಮ ಇತ್ತತ್ಲಾಗಿ ನೀನ್ ನನ್ನ ಬಗ್ಗೆ ಬಹಳ ಕಾಳಜಿ ವಹಿಸಕತ್ತಿಯಲ್ಲ ಮಾಮ, ಏನ್ ಸಮಥಿಂಗ್ ಕ್ಯಾ?
ಏನು ಸಮಥಿಂಗ್? ಏ ನಿನ್ ಜೊತೆಗೆ ಏನು ಸಮಥಿಂಗ್? ಅದಕ್ಕೆ ಈ ಪ್ರಪಂಚದೊಳಗ ತಂದೆ ತಾಯಿ ಸತ್ತ ಮಕ್ಕಳು ಬದುಕ್ಬೋದು, ನನ್ನಂತ ಬಾಯಿ ಸತ್ತ ಹುಡುಗ ಬದುಕನಕತ್ತೆ ನಾವಿ.
ಹಾ ಹಾ, ಯವ್ವ ಇವ ಬಾಯಿ ಸತ್ತ ಹುಡುಗ ನನ್ನ ನುಂಗ್ತಾನ ನಾವು ಬಿಟ್ರ.
ಅದಕ್ಕೆ ಅದಕ್ಕೆ ದೊಡ್ಡವರೊಂದು ಮಾತು ಹೇಳಿದ, ರಾಜನಿಲ್ಲದ ಅರಮನೆ, ಹಣ್ಣಿಲ್ಲದ ಬಾಳಿಗೊನೆ, ಎಣ್ಣಿಲ್ಲದ ಮನೆ ಸ್ಮಶಾನ ಇದ್ದಂಗ ಅಂತ.
ಏನಂತ?
ಅದಕ್ಕೆ ನಾ ಬೆಂಗಳೂರಿಗೆ ಹೊಂಟೀನಿ.
ಬೆಂಗಳೂರು ಹೊಂಟಿ ಯಾಕ?
ಅಲ್ಲಿ ಗೊಂಡಿ ಕೆಲ್ಸಕ್ಕೆ ಹೋದ್ರೆ ದಿನ ಹದಿನೇಳು ನೂರು ರೂಪಾಯಿ ಕೊಡ್ತಾರಂತ. ದಿನ ನಾ ಎರಡು ನೂರು ರೂಪಾಯ್ದು ಕುಡಿದ್ರು ಹದಿನೈದು ನೂರು ರೂಪಾಯಿ ಶೋ ಮಾಡಿ ಇಟ್ಕೊಂಡೆ ಅಂದ್ರೆ ದುಂಡು ಮಾಡಿ ನಿನ್ ಕೈಯಾಗ ತಂದು ಕೊಡ್ತೀನಿ, ಇಬ್ರು ಮದುವೆ ಆಗ್ಬಿಡೋಣ. ಹೆಂಗೆ ನಾವು?
ಹಿಂಗೆ ನೀವು
ಹಾಂ, ಮತ್ತೆ ನೀವೇ ಹಿಂಗೆ ಆಗ್ರಿ ನೀವು. ಬಾ, ಅದು ನಾ ಬೆಂಗ್ಳೂರು ಗಂಟೆ ಬೆಂಗ್ಳೂರು ದುಡಿಯಾಕ ಒಂದು ಐದುನೂರು ರೂಪಾಯಿ ಬಚ್ಚಲ್ತೈತಂತ.
ಗಂಡಸರು ಮರುದಿನ ಕಳದ್ ನೋಡವ.
ಯಾಕ?
ಹೆಂಗಸರ ಕಡೆ ರೊಕ್ಕ ಕೇಳ್ತಿರಲ್ಲ, ನಿಮ್ಮ ಗಂಡ ಜಾತಿಗೆ ಅವಮಾನ. ಥೂ, ನಿನ್ನ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ.
ಏ, ನಾನೇನು ಪ್ರೀತಿ ಮಾಡ್ದೆ ಕೇಳಿಲ್ಲ, ಏನು ಇವತ್ತು ಪ್ರಪೋಸ್ ಮಾಡಿದ ಹುಡುಗಿಗೆ ಕೇಳಿಲ್ಲ. ಏನು ನೀ ನಮ್ಮ ಅಕ್ಕನ ಮಗಳು, ನನ್ನ ಸೊಸಿ ಅಂತ ಕೇಳಿದ. ಇವತ್ತಲ್ಲ ನಾಳೆ ನನ್ನ ಹೆಂಡತಿ ಆಗಾಕಿನಿ. ತಾ ಒಂದು ಐದುನೂರು ತಾರು ತಾರ್ಲಿ, ಐದುನೂರು ತುರು ಬಿಡದ್ ನೆಲಕ್ಕೆ ಬಡ್ದು ಬಿಟ್ಟೆ ಅಂತ ತಾರ್ಲಿ.
ಇಲ್ಲಗ ಇಲ್ಲ.
ಇಲ್ಲ ನಿಮ್ಮ ನಿನ್ನ ಹತ್ರ ಏನು ಸಿಗ್ತೈತಿ? ಹೆಂಗ ನಮ್ಮ ಫ್ರೆಂಡ್ಸ್ ಬಳ್ಳಾರಿಯಿಂದ ಕಾರ್ ತಂದ್ರ ಆ ಕಾರ್ನಾಗ ಬಳ್ಳಾರಿ ತನಕ ಹೋಗ್ತೀನಿ, ಅಲ್ಲಿಂದ ಟ್ರೈನ್ಗೆ ಎತ್ಕೊಂಡು ಹೋಗ್ಬಿಡ್ತೀನಿ.
ಲೇ, ನಿಮ್ಮ ತಿಂಡಿದ್ರ ಕರೆ ಕರೆ ತಂಡ್ಯಾಗ ತಿಂಡಿ ಅಬಸ್ತ. ಹಾ, ನಾವ್ ಹಂಗ ಉರಿದ ಬೀಜ ನಾವು.
ಅವೇ ನೀ ಹುರಿದ ಬೀಜ, ಅದ್ರೊಳಗೆ ನಾ ಚಿಡದ ಬೀಜ ಅದೀನಿ. ನೀ ನನ್ನ ತಲೆ ಕೆಡಿಸ್ಬೇಡ. ನಾ ಮೊದ್ಲ ಇದ ತಡದ ಮಳಿ ಹಚ್ಚಿ ನಿಂತ ಕಟ್ಟ್ಯಾಕತ್ರ ನೀರು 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 ಅನ್ಬೇಕು. ಮತ್ತೆ ಬ್ಯಾಡ ಬಿಡಮ್ಮ, ಸುಮ್ಮನೆ ಹೋಗಿ ಸಣ್ಣ ಹುಡುಗಿ.
ಅಯ್ಯೋ, ಶಾಂತಿ ಮುಗ್ದೈತಿ ನಿಂದ.
ಯಾರ್ದು?
ಇವೇನ್ಲೇ ಹವಾ ಎಬ್ಬಿಸಿ ಹೋಗೇ ಬಿಟ್ನಲ್ಲ.
ನಿಮ್ಮವ್ರು ಒಂದು ತಾಟ ಕುಡ್ದಿರ್ತೀರನ ಯಾ ನಮ್ಮನೆ ಜೋತಾಡ್ಕೊಂತ ಹೋಗ್ಕಿರ್ರಿ. ದಾರಿ ಮೇಲೆ ಸಾವ್ಕಾರ ಮಂದಿ ಅಡ್ಡಾಡ್ತಿರ್ತಾರೆ, ನಮ್ ಖಬರ್ ಬೇಡ ಮಕ್ಕಳ, ನೋಡ್ಕೊಂಡು ಅಡ್ಡಾಡ್ಬೇಕು ತಿರ್ಬೇಕು. ಹಾಂ ಸರಿ.
ನಮಸ್ಕಾರ ರೀ ಹಂದಿ ಸಾವ್ಕಾರ್ರೆ,
ನವ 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 ನವ
ತಾವೇನ್ ಈ ಕಡೆ?
ನಿಮ್ಮನ್ನ ನೋಡ್ಬೇಕಂತ ಹೊಂಟಿದ್ರಿ.
ಯಾಕ ನಾನು ಅಲ್ಲೇನ ಕೂಡ ಅಲ್ಲಪ್ಪನ ನಾ ಹಂದಿ ಹಿಡಿಯಕಿದ್ದೀನಿ ಅನ್ನ ಅದಕ್ಕ ಕೊಟ್ಟು ಬಂದೆ ರೊಕ್ಕ. ನೀವು ಇಲ್ಲಿ ಮಾತಾಡಕ್ ನನಗೆ ಸಿಗಲ್ಲ ನೀವು ನನ್ನ ಕೈಯಾಗ ಯಾವಾಗ.
ಎಲ್ಲಿ ಹೋಕ್ರಿ, ಏನು ಸಿಕ್ಕ್ರಿ, ಏನು ಮಾಡ್ಕೊಳಕ್ಕಾಗಲ್ಲ.
ಏ
ಒಟ್ಟು ಹಂದಿ ಹಿಡ್ಯಾಕ ಬರಕಟ್ಟ ನಿಮ್ಮ ಮನೆಗೆ ಹೋಗಿದ್ರಿ ನಾನು. ಹಾಂ ಹಾಂ ಎಲ್ಲ ಹೆಚ್ಚಾನ ಹೆಚ್ಚು ಕರೆಯವ ಅದಾವ ಇಲ್ಲಿ.
ನನಗೇನು ಮಾತಾಡಿದೆಲ್ಲ ನೀ ಕಾಡ್ ಅಂದಿನಿ.
ನಿಮ್ಮ ಮನೆಗೆ ಹೋಗಿದ್ರಿ, ನೀವು ಕಾಣಲಿಲ್ಲ. ಇಲ್ಲದ್ರೆ ನಾನು ಸುದ್ದಿ ಗೊತ್ತಾಗ್ತಾ, ಅದಕ್ಕಾಗಿ ಬಂದೆ.
ಹಾಂ ಹಾಂ ಹೇಳ್ರಿ ಏನಾತು?
ನೋಡ್ರಿ, ನಿಮ್ಮನ್ನ ನೋಡೀನಿ ನೋಡೀನಿ, ಒಟ್ಟು ಹಂದಿ ಹಿಡಿಯಕ್ಕೆ ಮನಸ್ಸ ಬರವಲ್ತು. ಅಕಸ್ಮಾತ್ ಹಂದಿ ಹಿಡಿದು ಕಿವಿ ಕತ್ತರಿಸ್ಬೇಕಂದ್ರ ಎಲ್ಲಿ ನಿಮ್ಮ ಕಿವಿ ಕತ್ತರಿಸ್ಬಿಡ್ತೀನಿ ಅನ್ನೋ ಭಯ ಭಯ ಹುಟ್ಟಿಬಿಟ್ಟೈತಿ. ಆ ಕಿವಿ ಕತ್ತರಿಸ್ಬೇಕಾದ್ರೆ ಹಂದಿ ಚೀರಾಡ್ತಾವಲ್ಲ, ನೀವ ನನ್ನ ಎದುರಿಗೆ ಬಂದಾಗ ಬಂದು I love you I love you ಅಂದಂಗೆ ಆಗತ್ತೆ.
ಹ್ಮ್
ಹಿಂಗ್ಯಾಕೆ ಆಕತಿ?
ಹಂದಿ ಚೀರಾಡ್ಬೇಕಾದ್ರ ನಾನು ನಿನಗೆ I love you I love you ಅಂದಂಗ ಆಕೈತಿ.
ಹ್ಞೂ
ಅಂದ್ರೆ ನಿನ್ನ ಮಾತಿನ ಅರ್ಥ?
ಅರ್ಧತಾ
ನಿನ್ನ ದೃಷ್ಟಿಯೊಳಗ ನಾನೊಂದು ಹಂದಿ, ನಿನ್ನ ಬಲೆ ಒಳಗ ನನ್ನ ಹಾಕೋಬೇಕಂತ ಮಾಡಿ ಏನು?
ಮತ್ತೆ ಹಾಕೊಂಡ್ರೆ ಬೇಸಲ್ಲ. ಒಂದು ಸೈಡ್ ನಾನು ಹಿಡಿತೀನಿ, ಇನ್ನೊಂದು ಸೈಡ್ ನೀ ಹಿಡಿ. ಬಲಿನ ನಡ್ಬರ್ಕ್ ಬಂದಿದ್ದು ಹಂದಿಯಾಗ ಹೋಗಿಸ್ಬಿಡೋದು. ಲಕ್ಷಗಟ್ಲೆ ದುಡಿತಿ, ಏನು ಸಣ್ಣ ಪಗಾರಲ್ಲ ಅದೇನು. ಹಾಂ, ಅದನ್ನಾಗೆ ಕೊ ಅದನ್ನ ಮಾಡಿ ಮಾಡೇ ಕೋಟ್ಯಾಧೀಶ್ವರ ಆಗಿದ್ದು ನಾನು. ನೀನು ಬಂದುಬಿಡು ಅಂತ ಹೇಳಕತ್ತೀನಿ ನೋಡ್ರಿ. ನಿಮ್ಗೆ ಒಂದೇ ಮಾತನಾಗ ಹೇಳ್ಬೇಕಂದ್ರೆ ನಾನು ನಿಮ್ಮನ್ನ ಮನಸಾರೆ ಇಷ್ಟಪಡ್ತೀನಿ, ನಾನು ನಿಮ್ಮನ್ನ ಪ್ರೀತಿ ಮಾಡಕತ್ತೀನಿ, I love you ಅಂತ ಹೇಳಕತ್ತೀನಿ.
ಆ ಆ
ನೀವು ನನ್ನ ದೃಷ್ಟಿ ಒಳಗೆ ಹಂದಲ್ಲ, ಓಡೋ ಕುದುರೆ ಇದ್ದಂಗ. ಆ ಕುದುರೆನ ಮುಟ್ಟಿ ಮುದ್ದಿಸಿ ಮುತ್ತಿಡಬೇಕೆನ್ನುವುದೇ ನನ್ನ ಹಠ.
ಏನ ಹಠ?
ಹಠ. ಇದು ಪಂಡ್ರಿ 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 ಅದ್ರದ್ದೇನು ತೊಳ್ಯಾಕತ್ತಿದ್ದೆ ನಮಗ
ಓ ಅನ್ಕೊಂಡನ ಸಾಹೇಬ್ರ ಎಂಟ್ರಿ ಕೊಟ್ಟ ಬಿಟ್ರಿ ಆಗಲೇ.
ಬಿಡೋಣ ಹೆಂಗಲಿ.
ಬಿಡವನಲೇ ಜಾಡ್ ಸೋದ್ದಾರ ಬಿಡಲೇ ನಿಂದು ಹಠ ಅಂತ ಹಠ. ಕಂಡ ಕಂಡ ಹೆಂಗಸರು ನೋಡಿ ಜೋಲು ಸೋಲ್ಸೋ ಕೆಟ್ಟ ಚಟ ನಿಂದ.
ಮತ್ತೆ ಹೆಂಗಸರು ಕಂಡಲ್ಲಿ ಗಂಡಸರು ಜೊಲ್ ಸೋಸ ಸ್ವಾಭಾವಿಕ, ಇಲ್ಲಾಂದ್ರೆ ಗಂಡಸರು ಕುಲಕ್ಕ ಅವಮಾನ ಅದು. ನೀ ಎದಕ್ಕೆ ಬಂದಿಲ್ಲ ತಿರ್ಬೇಕು ನನ್ನ ಮಗನ. ಎಂಥ ಚಂದನ ಆಕಿ ಪ್ರಪೋಸ್ ಮಾಡಿ ಒಲಿಸ್ಕೊಳಕತ್ತಿದ್ದೆ. ಈ ಬೇಬರ್ಸ್ ನನ್ನ ಮಗ ಬಂದ ಬಿಟ್ಟು ನೀ ಬರಲಿಲ್ಲ ಅಂದ್ರೆ ಲೋಕ ಪ್ರಳಯ ಆಗಿಬಿಡ್ತಿತ್ತ ನಮ್ಮ ಮಗನ.
ಯಾವಾಗ ಯಾವಾಗ ಹೊಲ್ದಿಲ್ಲ ಈಗ ಹೊಲ್.
ಹಾಂ, ಏನು ಕರೋನಾ ಅಟ್ಯಾಕ್ ಆಗಿಬಿಡ್ತಿತ್ತ
ನಾನ ನಾನ
ಅಲ್ಲ. ನೀನ ನಾವು ಬಂದ ಬಿಡ್ತಾನೆ ಮಂಗ್ಯನ ಮಗ, ನಂದೊಂದು ಎಲ್ಲಿಡ್ಲಿ ಲಿಂಗಪ್ಪ ಅಂತಂದು
ಹಾ ಏನು ಹೊಗಳುತ್ತಿದ್ದಿಲ್ಲ ದೋಸ್ತ, ಹಿಂಗೆ ಹೊಗಳೋರು ಸಿಗ್ಬೇಕು ನನಗೆ ಜಾತ್ರೆಯಾಗ. ಹಿಂಗೆ ಹೊಗಳಿದ್ರಂದ್ರೆ ನಾ ಮನುಷ್ಯ ಮತ್ತೆ ನೆಮ್ಮದಿಯಿಂದ ಇರ್ತೀನಿ. ಹಾ ಹಿಂಗಿರು. ಆದ್ರೆ ನಿನಗೊಂದು ಮಾತು, ಆಕಿಂದ ಭಾಳ ಅಡ್ಡಾಡಕ್ಕೆ ಹೋಗ್ಬೇಡ.
ಯಾಕ
ಆಕಿ ಮುಸುಡ್ಯಾರ ನೋಡಲಿ.
ಕೊಳತ್ ಬೆಂಡೆಕಾಯಿ ಆದಂಗೆ ಆಗೈತಿ.
ಹಾ ಮೂಲಂಗಿ ತಂದಿಲ್ಲ ಅಂತ ನಾ ಅಂತೀನಿ, ಬೆಂಡೆಕಾಯಿ ಅಂತ.
ಅಲ್ಲಿ ನಿನ್ಗೆ ಯಾವುದೇ ಹೇಳಿದ್ರೆ ಬರೇ ಮೂಲಂಗಿನ ಅಂತ ಕೇಳಿಸುತ್ತೆ ಬಿಡೋದು.
ಹಂಗಲ್ಲ ನಾ ಹೇಳೋದು, ಆಕಿ ಮುಸುಡಿ ನೋಡಿ ಚಂದಾಗಿ. ಸಮುದ್ರದಾಗ ಇರ್ತೈತಲ್ಲ ಕಪ್ಪಿ ಚಿಪ್ಪು, ಅದ್ರ ಒಳಗಿನ ಮುತ್ತು ಮುತ್ತು ಹೊಳೆದಂಗ ಪಳಪಳ ಪಳಪಳ ಅಂತ ಹೊಳೆಕತ್ತದ.
ಹಾಂ,
ಸ್ವಲ್ಪ ಗಪ್ಪ ಆಗಿನ ಏ ಹಂಗ್ಯಾಕದ?
ಯಾವ ತೂತ್ನ್ಯಾಗ ಆಸೆ ನೋಡಿದ್ದಿಲ್ಲ ಅದನ್ನ.
ಅಗ್ನಿ ಯು ಪಿ
ಸೇಮ್ ನಮ್ಮ ಹಂದಿ ಮಾಡಿದಂಗೆ ಆಗುತ್ತ.
ಆದ್ರೆ ಆಕಿಂದ ಬೆನ್ನ ಹತ್ತಬೇಡ.
ಎದಕ್ಕ
ಆ ಸುಂದರ ಏನಿದ್ರು ಈ ಸುರಸುಂದರಂಗನ ಮದುವೆ ಆಗ್ತಾಳ.
ಬಾ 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 ಸುರ ಸುಂದರ ಹಂಗ. ಯಪ್ಪ ಸುಂದರ ಹಂಗ, ನಿನ್ನ ಟೂತ್ ಪೇಸ್ಟ್ನಲ್ಲಿ ಉಪ್ಪು ಉಂಟಾ? ತೊಳಿಬೇಕು ತೊಳಿಬೇಕು, ಟೆನ್ ಟೈಮ್ಸ್ ಕೈ ತೊಳಿಲೇಬೇಕು.
ಅಯ್ಯಯ್ಯೋ, ಎಳ್ಳೀರ್ ಮರ ಬಿಟ್ಟು ಮುಸುರು ತಿಕ್ಕ ಹೊಂಟೇನ?
ಜೆಟ್ಟ ಜೆಟ್ಟ ನನ್ನ ಮದುವೆಕ್ಕೆ ಇದು ನೋಡ್ರಿ, ಗುಟ್ಕ ತಿಂದ್ ತಿಂದ ಗಲ್ ಅನ್ನೋದು ಗೂಟಾಕೈತಿ, ಅದು ಗೂತಾಗೈತಿ. ಇವ ನನ್ನ ಮದುವೆ ಅಕ್ಕನಂತ ಆಗಲ್ಲ ಬಾಡ್ಯಾ ಹೋಗ. ಅವ ಇನ್ನ ಹಂದಿ ಹಿಡ್ದಾರ ಜೀವನ ಮಾಡ್ತಾನ. ನಿಂದೆ ಅಲ್ಲಿ ನಿನ್ನ ಮೂಲಂಗಿ ಅಯ್ಯೋ ಐತೋ ಇಲ್ಲೋ ಯಾರಿಗ್ ಗೊತ್ತು. ನಿನ್ನ ಮೂಲಂಗಿ ತಗೊಳ್ಳೋದು ಒತ್ತಟ್ಟಿಗೆ ಇರ್ಲಿ.
ತಗೊಳ್ಳೋರ ಗತಿ ಇಲ್ಲ ಲೋಯಪ್ಪ.
ಮೊನ್ನೆ ನೀನೇ ಹಿಡ್ಕೊಂಡಿದ್ದಲ್ಲ ಮೂಲಂಗಿ.
ಬಾಯ್ ನಿಂದು ತಗೋ, ನೀನ ತುರು ಕೊಡಂಗಾಗೈತಿ
ಏನಂತ?
ಏನು
ಬಾಯಾಗ. ಇವನೇನಾರ ನಾ ಮದ್ವೆ ಆದ್ನಿ ಅಂದ್ರೆ ಇವಂದ ಮೂಲಂಗಿ ನನ್ನ ಕೈಯಾಗ ಕೊಟ್ಟು ಅವಿ ನೀನ ತುರುಕ್ ಬಾ ಅನ್ನೋ ನನ್ನ ಮಗ ಅದಾನೀಗ. ಬಾಡ್ಕೋಳೆ ಬಾಡ್ಕೋ.
ಹಂಗೆ ಕೊಟ್ಟಕ್ಕ ತುರಿ ಕಳಿಸಿ ಬಿಡ್ಬೇಕು.
I love you ಚಿನ್ನ. ನಿನ್ನ ನೋಡಿ ಆಕಿಗೆ ತಡ್ಕೊಳಕ್ ಆಗ್ವಲ್ತು.
ಅಯ್ಯ, ಅದು ಹೆಂಗೆ ತಡ್ಕೊಂತಾಳಪ್ಪ.
ಮಂದ್ಯಾಗ ಆಕಿನೂ ಹೊಗಳಕತ್ಬಿಟ್ಲ ನನ್ನ.
ಇವ ಏನು ಬಡವ್ರನ್ನು ಹೋಗತ್ತೀನಂತ ನಲ್ಲೋ ಮರೆಯ.
ಇಬ್ರಿಬ್ರು ಹೊಗಳಕತ್ರ ಇಲ್ಲ ಇರಂಗಿಲ್ಲ ಮನುಷ್ಯ, ಆಕಾಶ ಹಾರಾಡಂಗ ಆಕತ್ ಬಿಟ್ಟೈತಿ. ಹಿಂಗ್ ಹಿಂಗಿರ್ಬೇಕು ನನಗೆ ಅಪ್ಪಿ.
ಓ, ನಾನು ಮುಗೀತು, ಹೋಲ ಎದಕ್ಕ?
ಇನ್ನು ಮುಗೀತ್ ನಿನ್ನ ಸಂತಿ, ಹೋಗು. ಹಂದಿ ಕಾಯ್ತಿರ್ತಾವ, ನಮ್ಮ ಸಾವ್ಕಾರ ಬರ್ತಾರ, ನಮಗೆ ಫುಡ್ ಹಾಕ್ತಾರ ಅಂತಂದು. ಹೋಗಪ್ಪ, ಊಟ ಹಾಕೋ. ಪೆಟಿಗಿರಿ ಪೆಟಿಗಿರಿ ಹಾಕ್, ಪೆಟಿಗಿರಿ.
ಏ ಪೆಟ್ಟಿಗೆ ನಾಯಿಗೆ ಹಾಕ್ತಾರ ಅವನು.
ಅದ ಹಾಕೋಗು.
ಹಂದಿಗೆ ಸಹಿತ ಹಾಕಿಸ್ತಾನ ನಾವು. ಹ್ಞೂ,
ಆಕಿಂದ ಬೆನ್ನತ್ ಬೇಡ, ಹೋಗು.
ಓಕೆ ನಾವು.
ಅವಿ ತಂಡ್ಯಾಗ ನಿಂತ ಹಿಂಡಿದ್ರೆ ಕರೆ ಕರೆ ನೀ ಬಾ.
ಓ ಅಪ್ಪಿ,
ಏ, ಇದು ಕ್ಯಾಂಪ್ ಮುಗಿಯತ್ತಲ್ಲ.
ಇವ ಇವಂದು ಈಗ ಟ್ಯೂಬ್ಲೈಟ್ ಆನತ್ ಏನು ಹಾಗೆಲ್ಲ ಅಂದಿದ್ದು ಈಗ ನಿಂದ ಚಾಲು ಆತ. ಎದಕ್ಕೆ ಎದಕ್ಕೆ ಯಾಕೆ ಯಾಕ?
ಹೌದ್, ಶೆಡ್ಡಿಗೆ ಬಾ, ಶೆಡ್ಡಿಗೆ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಕುಂಟೆ ಬಿಲ್ಲೆ ಯಾಡನು ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಕುಂಟೆ ಬಿಲ್ಲೆ ಯಾಡನು ಶೆಡ್ಡಿಗೆ ಬಾ.
ಬಿದ್ದ ಹಾಡಲಕ ಕಲ್ಲು ಗೆಜ್ಜೆ ಕಟ್ಟಿನಿ, ಎತ್ತ ಸೋಪು ಹಾಕಿ ಜಳಕ ಮಾಡಿ ಜಸ್ಟ್ ಬಂದೀನಿ. ಎದಕ್ ಬರ್ಬೇಕು
ಆ ಒಂದೇ ಮನೆ, ಲಾಸ್ಟಿಗೆ ಬಚ್ಚಲ ಮನೆ.
ಶೆಡ್ಡಿಗೆ?
ಅಡಿಗೆ ಮನೆ.
ಏನಿದೆ ಸುಮ್ನೆ ಶೆಡ್ಡಿಗೆ ಅಂತ ಶೆಡ್ಡಿಗೆ. ಏಕಲವ್ಯ ಪಿಕ್ಚರ್ ನೋಡಿ ಏನಪ್ಪಿ?
ಯಾರೋ ಸತ್ಲು?
ಅವ್ರವ್ವ.
ನೀವು ನೋಡಿಲ್ಲ? ಅನಿತಾ, ಓ ಅನಿತಾ ಆ ಪಿಕ್ಚರ್.
ಓ, ಹುಬ್ಳಿ ಅನಿತಾ.
ಅಯ್ಯ ಆಕೆಲ್ಲ ಏಕಲವ್ಯ. ಈಗ ನಾ ಹೇಳ್ತೀನಿ, ಅವ್ರು ಹೋಗಿ ಮುಂಜಾನೆ ನೋಡ್ತಾರ ನೋಡ್ ಪಿಕ್ಚರ್, ಹಂಗೈತದ. ಲಾಸ್ಟ್ನೇ ಸೀನ್ಯಾಗ ಅವನ್ ಹೆಂಗ್ ಹಿಂಗ್ ಕಿತ್ ತೆಗಿತಾರ, ನಿಂದು ಹಂಗ ಕಿತ್ ತೆಗಿತೀನಿ ನೋಡ್ ನಾ.
ಹಿಂಗಲ್ಲ ಅದು, ಹಿಂಗೆ ಹಾಕಿ ಹಿಂಗೆ ಎಬ್ಬತಾನ.
ಅದ ಹಿಂಗ ಹಿಂಗ ಹೆಂಗ
ಇವರು
ಹಿಂಗೆ ಹಾಕಿ ಹಿಂಗೆ.
ಹಂಗ ಕಿತ್ತಿನ ಹುಷಾರ್ ಮಗನ.
ಇವರಿಬ್ಬರು ಸೇರಿ ಏನು ಮೂಲಂಗಿ ಕೀಳಕ್ ಬರ್ತಾರಂತೆ ಏನು?
ಅಣ್ಣ, ನೀವೇನು ಸಣ್ಣ ಹೋದವೇನೋ ಅಣ್ಣ ಮೂಲಂಗಿ? ಆ ತೊಲೆ ಅಂತ ಜೆ ಸಿ ಪಿಲೆ ಕಿತ್ತಬೇಕು ಅವನು.
ಜೆ ಸಿ ಬಿ ಹಾಕ್ಬೇಕಿನ್ನ.
ಏ, ಇವತ್ತು ನಾ ರಜೆ ಮಾಡಿ ಡ್ಯೂಟಿಗೆ ಹೋಗಿಲ್ಲ, ಬರ್ಬೇಡ್ರಿ ಇವತ್ತು. ಮತ್ತೆ ಪಗಾರ ಕೇಳಿರಿ ನೀವು ಬಂದು.
ಇಲ್ಲ, ಬರ್ತೇನೆ ನಡಿ.
ಬೇಡವಾ, ಆಮ್ಯಾಗ ಹುಡುಗನ ಎಲ್ಲಾರು ಕರ್ಕೊಂಡು ಏನಾರು ಕೊಯ್ದು ಕಳಿಸಿರ ಏನು ಮಾಡಲಿ ನಾ? ಹೋಗೇ ಪಾತಿಮಾ, ಇಲ್ಲಿ ನೋಡು ಹುಸೇನ್ ಸಾಬ್ ಹೆಂಗದಾನ.
ಬರ್ತೀಯನ?
ಯಾವಾಗಿದ್ರು ಬ್ಲೇಡ್ ಕಿಸದ ಇಟ್ಕೊಂಡ ತಿರುಗಾಡ್ತಿರ್ತಾನ. ಬಿಡು ಬಿಡು, ತೆಗಿಯಕ್ ಹೋಗಿ ಮತ್ತೆ ನಿಂದ ಕೊಯ್ಕೊಂಡೆ ಅಂತೀನಿ ನಾನು.
ತೆಗಿಲೇನ? ಮತ್ತೆ ಅಡುವಿಲ್ಲಾರ್ದ ತೆಗಿತೀವನ ಮಗನ?
ಯಾಕೆ ಬೇಕಪ್ಪ, ಬೇಡ ಬೇಡ. ಆದ್ರೂ ಒಂದ್ಸಲ ಬಾ ಶೆಡ್ಡಿಗೆ.
ನಾವಲ್ಲ,
ಹ್ಞೂ
ಇಲ್ಲ, ಹೋಗಿ ಹೋಗು. ಚಡ್ಡಿ ಕರೆಕತ್ತನ, ಅಲ್ಲೋಗಿ ಕುಂಟೆ ಬಿಲ್ಯಾರ ಆಡ್ರಿ, ಇಲ್ಲ ಚಿಣಿ ಪಣಿಯಾರ ಆಡ್ರಿ.
ಅದೆಲ್ಲ ಏನಿಲ್ಲ ನಮ್ದು. ಏನಿದ್ರು ಓನ್ಲಿ ಕಬಡ್ಡಿನ.
ಕಬಡ್ಡಿ
ಅಲ್ಲಿ ಹೋಗಿಂದ್ಯಾಗ ಯಾವ್ದಾರ ಒಂದು ಆಡಕ ಬೇಕಲ್ಲ.
ಹಾ
ನಡಿತೈತಿ ನಡಿತೈತಿ. ನಾ ಸೋತೇನಿ ಕೆಳಗೆ ಮಕ್ಕಳು, ನೀ ಗೆದ್ದಿ ಮ್ಯಾಗ ಮಕ್ಕೋ ಬಾ. ಇದು ಸಲಗ, ನೀ ಸುಮ್ಮನೆ ಬಂದು ಮಲಗ.
ಯಾವಲೇ ಅವನ?
ಪ್ರಪಂಚ ತಲೆ ಕೆಳಗಾದ್ರೂ ಚಿಂತೆ ಇಲ್ಲ. ಹಾ, ಇವತ್ತು ರಾತ್ರಿ ನಿನ್ ಶೆಟ್ಟಿಗೆ ಬೇರೆ
ಹಾಂ, ದಯವಿಟ್ಟು ಬಾಯಿ ತೆಗಿಬೇಡ ನೀನು. ನಿನ್ನ ಕಿರುನಾಳಿಗೆ ನೋಡಿದರೆ ಎದೆ ಹೊಡ್ಕೊಂಡು ಸತ್ತಿಗಿದ್ದಾರೆ ಯಾರು.
ಮತ್ತೆ ಕೊಲ್ಲೆ ಅಂತೇಳಿ ಏನಾರು ಮಾಡು.
ಹಾಂ, ನಾನು ಮಾಮ ಕೆಲಸ ಮಾಡಕತ್ತೀನಿ ನಾನು.
ತಗೋ, ಹೆಚ್ಚು ಕಡಿಮೆ ತಗೋ, ಎರಡ್ನೂರು ಹೆಚ್ಚಿಗೆ ತಗೋ.
ಕೊಡಕತ್ತಿಯಲ್ಲ, ಇದ್ರ ಹತ್ತು ಪಟ್ಟು ಕೊಡ್ತೀನಿ ನಾನು, ನೀನು ಹೊಂದಿಸು.
ಅವಿ ಬಾವಿ ಯಾವ
ಯಪ್ಪ, ನಿನ್ನ ಶೆಡ್ ಸವಾಸ ಬೇಡ, ಅವನ ರೊಕ್ಕ ಸವಾಸ ಬೇಡ.
ಏನ್ ತಗೋ.
ನನ್ಗೋಸ್ಕರ ನಮ್ಮ ಮಾವ ಕಾಯ್ತಿರ್ತಾನ. ಅಂದ್ರ ನಮ್ಮ ಸಂಗು ಮಾಮ ಬಂದನ ಹೌಸ್ನೂರಿಂದ. ನನ್ನ ಕಲೆ ಮೆಚ್ಚಿ ಅವನು ಆಸೆ ಕಲಾವಿದ, ನನ್ನ ಕಲೆ ಮೆಚ್ಚಿ ಎರಡ್ನೂರು ರೂಪಾಯಿ ಕೊಟ್ಟಿರ್ತಾರೆ. ಅವ್ರಿಗೆ ತುಂಬ ತುಂಬ ಧನ್ಯವಾದಗಳು.
ನಿನ್ನ ಕಿಸೆಲ್ಲ ತಾನೇ ಇಟ್ಕೊ
ಏಯ್, ನಮ್ಮ ಸಂಗು ಮಾಮ ಕೊಟ್ಟ ಸರಿಲೇ ಹಚ್ಚಿ ಅನಾಟ ಸರಿಯಾ ನಿಮ್ಮ ಪಿಂಡ್ರಿ.
ಇಟ್ಕೊಂತ.
ನನಗ ಕುಡುಕ್ ಮಾಮ ಬೇಕು, ನೀವಿಬ್ರು ಬೇಡ.
ಏ ಮನಗಂಡ ಐತಿ ಮಾಲ, ಕುಡ್ದ ಬೆಳೆದಳ ಬಾದಾಮಿ ಹಾಲ, ಬಿಟ್ಟರ ಸಿಗುದಿಲ್ಲ ಮಾಡಿ ಬಿಡತನ ಸರಿ ಡೀಲ. ಏ ಮನಗಂಡ ಐತಿ ಮಾಲ, ಕುಡ್ದ ಬೆಳೆದಳ ಬಾದಾಮಿ ಹಾಲ, ಬಿಟ್ಟರ ಸಿಗುದಿಲ್ಲ ಮಾಡಿ ಬಿಡತನ ಸರಿ ಡೀಲ. ನಿನ್ನಂತೂ ಬಿಡುದಿಲ್ಲ, ಬಿಟ್ಟರ ಆಗತಿ ಬ್ಯಾರೆದವರ ಪಾಲ. ಅಂದರ ಅನವಲ್ಲಿ ಮುಲ್ಲ, ಬಿಡುದಿಲ್ಲ ಕಡಿಯಾವಣ ನಿನ್ನಗಲ್ಲ. ನೀ ಅದಿಯ ಪೇವರ ನೋಡಾಕ ಸುಂದರ ಆಗಿ ನೋಡ ನೀ ನನ್ನ ಲವ್ವರ. ನೀ ಅಂದರು ಮುಡದಾರ ಅಂದರು ಜೋಕುಮಾರ ಆಗಾವಣ ನಿನ್ನ ಸರದಾರ. ನೀ ಅದಿಯ ಪೇವರ ನೋಡಾಕ ಸುಂದರ ಆಗಿ ನೋಡ ನೀ ನನ್ನ ಲವ್ವರ. ನೀ ಅಂದರು ಮುಡದಾರ ಅಂದರು ಜೋಕುಮಾರ ಆಗಾವಣ ನಿನ್ನ ಸರದಾರ.
ಏ ರೋಡ ಮ್ಯಾಲ ಹೊಂಟರ ಹುಡುಗಿ ನೀವಾಕ, ತೆಲಿ ಕೆಡಿಸ್ಯವ ನಿನ್ನ ಡಬ್ಬಲ್ ಡಕ್ಕ. ಏ ರೀತಿ ಕಿಕ್ಕ ವಾದಿನಕ್ಕ, ನೀ ಬಾಳ ಮಾಡಾತಿ ಮುರುಕ. ಹೇ ಹೊಡೆದರ ಸಡ್ಡ ನಡಿಗಿತ್ತ ಗುಡ್ಡ, ನನ್ನ ಮುಂದ ಹಚ್ಚಾತಿ ನೀನು ತಿಡ್ಡ. ನಾರಿ ತಿಳಿಬ್ಯಾಡ ಹುಡುಗಿ ನೀ ನನ್ನ ಎಷ್ಟೋ ಹಾರಿನ ಒಡ್ಡ. ನೀ ಅದಿ ಬಾಳಿ ಮೇನ ನಿನ್ನ ಹಿಡಿಯೋ ಮೆನಗ, ನಿನ್ನ ಕಣ್ಣ ಕವಳಿಯ ಹಣ್ಣ ಒಗದರ ಗಾನ ಮಿಸ ಆಗಿಲ್ಲಿನ್ನು ತನ. ಬಿಟ್ಟರ ನಾ ನಿನ್ನ ಗಂಡಿನ ಕುಲಕ ಆದಂಗ ಆಗಿ ಹುಟ್ಟಿದ್ದು ನಿನ್ನ ಒತ್ತವ ಯಾಕಂತ ನಾನ. ಏ ಬಾ ನನ್ನ ಬೌವಾರಿ ಮನಗೆದ್ದ ಮಯೂರಿ.
ಏ ಸುಂದರಿ, ನಿನ್ನ ಅಂಬ್ರಕೋಬೇಕಂತ ಭಾಳ ದಿವ್ಸ ಕೆಚ್ಚ ಹಾಕಿದ್ದೆ, ಆದ್ರೆ ನಿನ್ನ ಯಾಕೆ ಮೂಲಂಗಿ ವಾಸನೆ ಬರಕತ್ತೈತಲ್ಲ.
ಬಾಳೆ ಜಾತ್ರೆ ನನಗೆ ಸಟ್ ಪಟ್ಟು ಮಾಡಿಬಿಡು ಬಾ.
ಯವ್ವ ಮುದೇಕಿ, ನೀ ಏನಾರ ಮೂಲಂಗಿ ವಾಸನೆ ಬರಲಿಲ್ಲ ಅಂದ್ರೆ ಇವತ್ತು ಗಿಂಡಿ ಕಾಡಲ್ಲ ನಿಂದು.
ಮೀಸು ಗಡ್ಡಾಡ ಚುಚ್ಚಕತ್ತವಲ್ಲಿ ಇದು ಯಾವ ನಮ್ಮ ತೆಕ್ಕಿ ಬಿಡ್ತಿದ್ದಿ
ನಾ ಮುಟ್ಟಿಲ್ಲ ಅದನ್ನ ತಗೊಂಡು ನಾ ಏನು ಮಾಡಲಿ?
ಎಲ್ಲ ತೆಲ್ಲತ್ತ ಬಾದಾಮ್ ಪೀಸು.
ಏ ಲೇ ಹುಚ್ಚ ಬಾಯ್ಲಿ. ಈಗ ಗೊತ್ತಲ್ಲ ಹುಡುಗಿ ಫಿಗರ್ ಫಿಗರ್
ಹ್ಞೂ ಪಚಾಸ್ ರೂಪಾಯಿಗೆ
ಇಲ್ಲೊಂದು ಐದು ಹತ್ತು ಕೊಟ್ಟು ಹೋಗತ್ತಾಗ.
ನಲವತ್ತೈದು ನಡೀತೈತೇನು?
ಇವನು ಅಲ್ಲಲೇ ಹುಡುಗಿ ಹುಡುಗಿ
ಹ್ಞೂ ಹುಡುಗಿ, ಹ್ಞೂ ನನ್ನ ಲವರ್ ಆಕಿ.
ಇವನು ಇವನು ಲವರ್ ಅಂತಾನ, ಅವನು ಲವರ್ ಅಂತಾನ. ನಾವಿಲ್ಲೇನು ಶೇಂಗಾ ಹರಿಯಕ್ಕೆ ಬಂದೀವಿ?
ಓ ಹೊಳ ಮಳ ಮುಳಂಕಿಲ್ಲ ಯಾಕೆ ಬರ್ತಾರಲೇ ಅಪ್ಪ, ಇವತ್ತು ರಜೆ ಮಾಡಿ ನಾನು.
ನಿನ್ನ ಮೂಲಂಗಿ ಸಡಗ್ರೆ ಯಾವಾಗಾರ ಮುಗಿತೈತಿ ಅದನ್ನಾರ ಹೇಳು.
ಓ ನಾ ಸಾಯೋವರೆಗೂ ಮೂಲಂಗಿ ಸುದ್ದಿನ ತರಬೇಡ ನೀ.
ಆ ಮೂಲಂಗಿ ಸುದ್ದಿ ಬೇಡ, ಹೋಗ್ಲಿ ಬಿಡ, ಹಳೆಗೆ ಹೋಗಲ್ದಕತ್ತ.
ಹಾಂ
ಅದು ಹುಡುಗಿ ಸರಿ ಇಲ್ಲ, ಪಿಡಿಸ್ ಬರ್ತೈತಿ.
ಆಕೆಗೆ ಫೀಸ್ ಬರ್ತೈತೆ ಇರ್ಲಿ ಬಿಡು, ಚಾವಿ ಕೆಸದ ಇಟ್ಕೊಂಡು ಅಡ್ಡಾಡ್ತೀನಿ.
ಎಲ್ಲ ರೋಗ ಅದಾವ ಅದಕ್ಕೆ, ಚರ್ಮ ರೋಗ ಐತ್ಲೇ.
ಇಲ್ಲ ಬಿಡು, ಗಜಕರ್ಣದ್ದು ಹಾವಿನ ಚಿತ್ರ ಮಲಮ್ ಕೊಡಿಸ್ತೀನಿ.
ಇವನು ತಿಂಡಿಗೆ ಎದ್ದು ಬಂದನ ಮಗ. ಹಂಗಲ್ಲ, ಆ ಹುಡುಗಿ ಜೀವನದಾಗ ಸಿಕ್ಕೊಂಡು ಯಾಕೆ ಸಾಯ್ತಿದಿ ನೀ? ಗೋವಾಕ್ ಹೋಗ್, ಗೋವಾಕ್.
ಗೋ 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 ಗೋವಾ ರೊಕ್ಕ ಇಲ್ಲ ದೋಸ್ತ, ನಲ್ವತ್ತು ರೂಪಾಯಿ ಅಷ್ಟೇ ಅದ.
ಹಾಂ, ನಾ ಕೊಡ್ತೀನಲ್ಲ.
ನೀ ನೀ ನಂಗೆ ರೊಕ್ಕ ಕೊಡ್ತಿ?
ಹ್ಞೂ,
ನೀ ನನಗೆ ರೊಕ್ಕ ಕೊಡಕ್ಕೆ ನೀ ನಮ್ಮ ಅಪ್ಪ ಹುಟ್ಟಿ ಅನ್ನಲೇ?
ಇಲ್ಲ, ನೀನ ನನಗೆ ಹುಟ್ಟಿನ ಅಂತ ತಿಳ್ಕೊ ಕೊಡ್ತೀನಿ.
ಎಷ್ಟು ಕೊಡ್ತಿದಿ?
ಎಷ್ಟು ಬೇಕು?
ಒಂದು ಎರಡೂವರೆ ಲಕ್ಷ ರೂಪಾಯಿ ಕೊಡ್ಬ ಸಾಕು.
ನೂರು ಕೊಡ್ತೀನಿ.
ಮೂರು ಲಕ್ಷ ಐವತ್ತು ಸಾವಿರ ಹೆಚ್ಚಿಗೆ.
ಹ್ಞೂ,
ಮತ್ತೆ ಹಿಂಗೆ ತೋರಿಸಿ ಹಿಂಗೆ ಮಾಡಬೇಡ, ಮೂಲ ಹಿಂಗೆ ತುರಿಕೆ ಬಿಡೋನ.
ಇಲ್ಲ, ಈ ಸದ್ಯ ಒಯ್ಯ ಬಿಡು ಈ ಶೆಡ್ಡಿಗೆ.
ಏ ಹಳ ಮಾಡ ಸಡ್ಡಿನ ಸುದ್ದಿ ಯಾಕೆ ತೆಗಿತಿರ್ಲೆ?
ಶೆಡ್ ಅಂದ್ರೆ ಎದ್ರಕತ್ತೆ ನೀನು?
ಮೌನ ಹಿಂಗೆ ಮಾಡಿ ಹಿಂಗೆ ಎಪ್ತೀನಿ ಅಂತೀರಿ.
ಹಂಗಲ್ಲ, ಹಂದಿ ಶೆಡ್ಡಿಗೆ ಹೋಗಿ, ಹಂದಿ ಶೆಡ್ಡಿಗೆ.
ಓ ನಿಮ್ದು ಪಂಡ್ರಿಲ್ಲ, ಮತ್ತೆ ಕೊಡ್ಬೇಕು ಇರ್ತಾನ, ಮತ್ತೆ ಕೊಡ್ಬೇಕು.
ಹಾಂ, ಅಲ್ಲಿ ನಮ್ಮ ಅಸಿಸ್ಟೆಂಟ್ ಇರ್ತಾನೆ, ಕೊಟ್ಟು ಕಳಿಸ್ತಾನೆ.
ಕೈ ಎತ್ತಿದ್ರೆ ಗೊತ್ತಲ್ಲ, ಮತ್ತೆ ಕೊಡಬೇಡ, ಮೋಸ ಮಾಡಬೇಡ.
ಇಲ್ಲ, ಇಲ್ಲ.
ಬಾ.
ಗಂಡಸರಿಗೆ ಸಹಿತ ಮೂತು ಕೊಟ್ಟು ನೋಡಿ ಎಟ್ಟಿರ್ಬೇಕು ನಾವು. ಅವಂತ ಗೋವಾಕ್ಕೆ ಹೋಕನಂತ ಅವ ನಮ್ಮ ಗೆಳೆಯ ಬೆಂಗಳೂರಿಗೆ ಹೋಗಿ ನಾ ದುಡಿಯಕಂತ ಹೋದ. ಅವ ಬರೋದ್ರಾಗ ಈ ಹುಡುಗಿನ ಮದುವೆ ಆಗಿಬಿಟ್ರೆ ಆತ್ ನಾವು. ಎಳ್ಳಿನ ಮಾರಿ ದಾರ್ಯಾಗ ಒಂದ್ಸಲ ನನ್ನ ನೋಡ್ತಾಳೋ, ನನ್ನ ನೋಡಿ ಬೈತಾಳೋ. ಮಂಗಳೂರ ನನ್ನೂರ, ನಂಬಲಿಲ್ಲ ಹುಡುಗ್ಯಾರ. ಮಂಗಳೂರ ನನ್ನೂರ, ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಊರಲ್ಲ ಬಲು ದೂರ. ನಾ ಬಾಳ ಹಚ್ಕೊಂಡಾಕಿ ಊರಲ್ಲ.